ಅನೇಕ ಕಾರ್ಯಕ್ರಮದಲ್ಲಿ ಬೆಂಬಲವನ್ನು ಸೂಚನೆ ಮಾಡ್ತಕ್ಕಂಥದ್ದು ನನಗೆ ಮೊದಲು ಕಂಡಿರ್ತಕ್ಕಂಥ ವಿಜಯ ಅಂತ ನನಗೆ ಅನಿಸ್ತಾ ಇದೆ. ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಖಂಡಿತ ಕೂಡ ಅವರಿಗೆ ಒಂದು ಭಯ ಪ್ರಾರಂಭ ಆಗಿದೆ. ಪಾದಯಾತ್ರೆ ಮಾಡ್ತೇವೆ, ಅದರ ಮುಂಚಿತವಾಗಿ ಒಂದು ದಿನ ಮುಂಚಿತವಾಗಿ ಅವ್ರ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದು ಇದು ಸ್ವಲ್ಪ ನಾಚಿಗೆಡಿತನ ಅನಿಸ್ತಾ ಇದೆ ನನಗೆ.
ಪಾದಯಾತ್ರೆಯಲ್ಲಿ ನೀನು ಮುಕ್ತಾಯ ಸಮಾರೋಪ ಸಮಾರಂಭದಲ್ಲಿದ್ದೀವಿ. ಈ ಸಜ್ಜನ್ ಸರ್ ಇವತ್ತು ನಮ್ಮ ಜೊತೆಲಿದ್ದಾರೆ, ಮಾತಾಡೋಣ ಬನ್ನಿ. ಸರ್ ಹೇಳಿ ಸರ್, ಇವತ್ತು 8 ದಿವಸಗಳು ಕೂಡ ತಾವು ಕೂಡ ಪಾದಯಾತ್ರೆ ಮಾಡಿದ್ರಿ, ಇವತ್ತು ಸಮಾರೋಪ ಸಮಾರಂಭ ಬಂದಿದ್ದೀರಾ, ಏನು ಹೇಳಕ್ ಬಯಸ್ತೀರಾ ಸರ್?
ಬೆಂಗಳೂರಿನಿಂದ ಮೈಸೂರುವರೆಗೆ 8 ದಿನಗಳ ನಿರಂತರವಾಗಿ ಮಾಡಿರ್ತಕ್ಕಂಥ ಪಾದಯಾತ್ರೆ ಭಾಳ ಯಶಸ್ವಿ ಕಂಡಿದೆ. ಇವತ್ತು ಸಮಾರೋಪ ಸಮಾರಂಭ ಸನ್ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು ಮತ್ತು ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ HD ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ BY Vijayendra ಅವರ ಮತ್ತು JDSದ ಮುಖಂಡರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಬಹುಶಃ ಎರಡು ಪಕ್ಷ ಒಟ್ಟಾರೆ ಯಾವ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ನನಗೆ ಆಗಿರ್ತಕ್ಕಂಥ ಕೆಲವೊಂದು ಅನುಭವಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ರಾರಂಭದಲ್ಲಿ ಕೆಂಗೇರಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಪಾದಯಾತ್ರೆ ಉದ್ದಗಲಕ್ಕೂ ಕೂಡ ಸಾರ್ವಜನಿಕರು ಭಾರತೀಯ ಜನತಾ ಪಕ್ಷ ಮತ್ತು JDS ಮಿತ್ರ ಪಕ್ಷ ಸಂಯುಕ್ತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಲ್ಲೇನು ನಡೀತಾ ಇದೆ ಅಂತೇಳಿ ಸ್ವಯಂ ಪ್ರೇರಿತವಾಗಿ ಅನೇಕ ಯುವಕರು, ಹಿರಿಯರು, ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅನೇಕ ಕಾರ್ಯಕ್ರಮದಲ್ಲಿ ಬೆಂಬಲವನ್ನು ಸೂಚನೆ ಮಾಡ್ತಕ್ಕಂಥದ್ದು ನನಗೆ ಮೊದಲು ಕಂಡಿರ್ತಕ್ಕಂಥ ವಿಜಯ ಅಂತ ನನಗೆ ಅನಿಸ್ತಾ ಇದೆ. ಅದರ ಜೊತೆಗೆ ಪಾದಯಾತ್ರೆ ಉದ್ದಕ್ಕೂ ಕೂಡ ಅಲ್ಲಿ ನೆರೆದಿರ್ತಕ್ಕಂಥ ಅನೇಕ ಯುವಕರು ಮತ್ತು ಅನೇಕ ನಾಗರಿಕರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಒಂದು ನಾಟ್ಯ, ಭರತನಾಟ್ಯ, ಅನೇಕ ಡೊಳ್ಳು ಕುಣಿತ, ಈ ರೀತಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಕೂಡ ನೋಡಿದ್ದೇವೆ. ಬಹುಶಃ 130 ಕಿಲೋಮೀಟರ್ ಪಾದಯಾತ್ರೆ ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಏನು ಅನ್ನಿಸ್ತಾ ಇದೆ ಅಂತ ಕೇಳಿದರೆ, ಇದು ಹೀಗೆ ನಿರಂತರವಾಗಿ ಪಾದಯಾತ್ರೆ ಜರುಗಬೇಕಾಗಿತ್ತು, ಇವತ್ತು ಯಾಕೆ ಸಮಾರೋಪ ಆಗ್ತಾಯಿದೆ ಅಂತೇಳಿ ಕಿಶೆ ಅನ್ನಿಸ್ತಾ ಇದೆ. ಯಾಕಂದರೆ ಇದು ಒಂಥರ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ, ಜನ ಬಂದು ಬಂದು ಕೇಳೋದ್ರಿಂದ, ಅವರಿಗೆ ಸಾಕಷ್ಟು ಮಾಹಿತಿ ಕೊಡೋದ್ರಿಂದ, ಮತ್ತು ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರವರು, ನಿಖಿಲ್ ಕುಮಾರಸ್ವಾಮಿ ಅವರು ಉತ್ಸವ ಏನೋ ಅವರಲ್ಲಿರ್ತಕ್ಕಂಥ ಚೈತನ್ಯ ನೋಡಿದಾಗ ಇದು ಪಕ್ಷಕ್ಕೆ ಹೊಸ ಹುರುಪು ಬಂದಿರತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ ಇವತ್ತು. ಬಹುಶಃ ಈ ಸಂದರ್ಭದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಖಂಡಿತ ಕೂಡ ಅವರಿಗೆ ಒಂದು ಭಯ ಪ್ರಾರಂಭ ಆಗಿದೆ. ತಮ್ಗೆ ಗೊತ್ತಿರಲಿ, ನಾವು ಎಲ್ಲೆಲ್ಲಿ ಕಾರ್ಯಕ್ರಮ ಪಾದಯಾತ್ರೆ ಮಾಡ್ತೇವೆ ಅದರ ಮುಂಚಿತವಾಗಿ ಒಂದು ದಿನ ಮುಂಚಿತವಾಗಿ ಅವ್ರ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದು ಇದು ಸ್ವಲ್ಪ ನಾಚಿಗೆಡಿತನ ಅನಿಸ್ತಾ ಇದೆ ನನಗೆ. ಯಾಕಂದರೆ ಒಂದು ಹಕ್ಕು, ಇದು ಒಂದು ಪ್ರಜಾಪ್ರಭುತ್ವದ ಹಕ್ಕು, ಹಕ್ಕಿನ ಅಡಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಹೋರಾಟ, ಇವು ಆ ಹೋರಾಟಕ್ಕೆ ಸಹಕಾರ ಕೊಡಬೇಕು ವಿನಃ ಇದು ವಿರೋಧ ಮಾಡ್ತಕ್ಕಂಥ ಚಟುವಟಿಕೆ ಒಂದು ಕಾಂಗ್ರೆಸ್ ಸರ್ಕಾರ ನಡ್ಕೊಂಡು ಬಂದಿದೆ ಅಂತೇಳಿ ಕಿಸೆ ನನಗೆ ಅನುಭವ ಅನ್ನಿಸ್ತಾ ಇದೆ ಇವತ್ತು. ಯಾಕಂದರೆ ನಾವು ಚನ್ನಪಟ್ಟಣ ಇರ್ತಕ್ಕಂಥ ಸಂದರ್ಭದಲ್ಲಿ ಮುದ್ದೂರದಲ್ಲಿ ಅವ್ರ ಕಾರ್ಯಕ್ರಮ, ನಾವು ಮುದ್ದೂರಿಗೆ ಬಂದಾಗ ಅವರು ಚನ್ನರಾಯಪಟ್ಟಣದಲ್ಲಿ ಕಾರ್ಯಕ್ರಮ, ಶ್ರೀರಂಗಪಟ್ಟಣದಲ್ಲಿ ಕಾರ್ಯಕ್ರಮ, ನಾವು ಶ್ರೀರಂಗಪಟ್ಟಣಕ್ಕೆ ಬಂದಾಗ ಅವರು ಮೈಸೂರದಲ್ಲಿ ಕಾರ್ಯಕ್ರಮ. ಈ ರೀತಿ ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷದ ಏನು ಒಂದು ಹೋರಾಟ ಇದೆಯಲ್ಲ, ಇದಕ್ಕೆ ಹೋರಾಟಕ್ಕೆ ತೊಂದರೆ ಕೊಡಬೇಕು, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಕು, ಯಾವುದೇ ಕಾರಣಕ್ಕೆ ನಾವು ಮಾಡಿರ್ತಕ್ಕಂಥ ಹಗರಣ ಹೊರಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ನಡ್ಕೊಂಡದ್ದು ನನಗೆ ಅನುಭವ ಆಗ್ತಾ ಇದೆ. ಬಹುಶಃ ಸನ್ಮಾನ್ಯ BY Vijayendra ಅವರು ಹೆದರ್ತಾ ಇಲ್ಲ. ಇವತ್ತು ಕೇವಲ 130 ಕಿಲೋಮೀಟರ್ ಆಗಿಲ್ಲ, ಇನ್ನೂ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಇವತ್ತು ಆಗಬೇಕು ಅಂತೇಳಿ ಬಹಳಷ್ಟು ಜನ ನಮ್ಮ ನಾಯಕರು ಹೇಳ್ತಾ ಇದ್ದಾರೆ. ಇವತ್ತು ಬರೀ ಕೇವಲ ದಕ್ಷಿಣ ಕರ್ನಾಟಕದಲ್ಲಿ ಪಾದಯಾತ್ರೆ ಆಗಿ ಸಾಲದು, ಇವತ್ತು ಉತ್ತರ ಕರ್ನಾಟಕದಲ್ಲಿ ಕೂಡ ಇವತ್ತು ಬೀದರ್ದಿಂದ ಬಳ್ಳಾರಿವರೆಗೆ ಆಗಿರ್ಬೋದು, ದಾವಣಗೆರೆಯಿಂದ ಬಳ್ಳಾರಿವರೆಗೆ ಆಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಹೆಚ್ಚಿನ ಸಂಖ್ಯೆ, ಅದು ವಿಶೇಷವಾಗಿ ಏನು ಹಗರಣ ನಡೆದಿದೆ ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ, ವಾಲ್ಮೀಕ ಜನಾಂಗ ಇರ್ತಕ್ಕಂಥ ಏನು ಸ್ಥಳಗಳಿವೆ, ಆ ಸ್ಥಳಗಳಲ್ಲಿ ಇವತ್ತು ಯಾದಗಿರಿ ಜಿಲ್ಲೆ ಆಗಿರ್ಬೋದು, ಕಲಬುರಗಿ ಜಿಲ್ಲೆ ಆಗಿರ್ಬೋದು, ರಾಯಚೂರು ಜಿಲ್ಲೆ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು, ಈ ಜನರಿಗೆ ಪರಿಶಿಷ್ಟ ಪಂಗಡದವರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ತಿಳಿದು ಹೇಳಿಸ್ತಕ್ಕಂಥ ಕಾರ್ಯಕ್ರಮ ಮತ್ತೊಮ್ಮೆ ಹಮ್ಮಿಕೊಳ್ಬೇಕು ಅಂತೇಳಿ ನನ್ನ ಪಕ್ಷದ ಹಿರಿಯರಿಗೆ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೇನೆ. ಬಹುಶಃ ಇದು ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಬೇಸತ್ತು ಹೋಗಿದೆ. ಬಹುಶಃ ಇನ್ನೂ ಕೆಲವೇ ದಿನಗಳಲ್ಲಿ ಈ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು ತಮ್ಮ ಕುರ್ಚಿ ಬಿಟ್ಕೊಡೋಲ್ಲಿ ನಿಶ್ಚಿತ ಅಂತ ನನಗನ್ನಿಸ್ತಾ ಇದೆ. ಧನ್ಯವಾದಗಳು.